స్వామి బీ దొడ్డమ్మ తాయి భక్తర మనకి వలదు బన్నీ ಲೋಕದ ಮಹಾಗುರುಗಳಾದ ಮಂಟೇದವರು ಭೂಲೋಕದಲ್ಲಿನ ಮನುಜರಲ್ಲಿನ ಅಸಮಾನತೆ ಮತ್ತು ಕಷ್ಟಗಳನ್ನು ಕಳೆಯಲು ಪವಾಡ ಪುರುಷರಾಗಿ ಬಂದರು ಭಕ್ತ ಲೋಕಕ್ಕೆ ಜಾನಪದ ಜಂಗಮರಾದ ಮಂಟೇದ ಸ್ವಾಮಿ ಮಾಯ್ಕಾರ ಮಾದಪ್ಪನವರು ಜೊತೆಗೂಡಿ ಬಂದು ಭಕ್ತರ ಭಕ್ತಿಗೊಲಿದರು ಮಹಿಳೆಯರ ಸ್ವಾತಂತ್ರ್ಯವನ್ನೆಚ್ಚರಿಸಿ ಮುಕ್ತಿಗೊಲಿದರೂ ಆಸ್ತಿಕರು ಭಕ್ತಿಯಿಂದಲೂ ಕೃತಜ್ಞತೆಯಿಂದಲೂ ನಾಸ್ತಿಕರು ವಿಚಾರವಂತಿಕೆಯಿಂದಲೂ ಪೂಜಿಸುವ ಆರಾಧಿಸುವ ಏಕೈಕ ದೇವರೂ ಅದೇ ನಮ್ಮ ಮನೆ ದೇವರಾದ ಸ್ವಾಮಿಯವರು ಇಂತಹ ಮಹಾಮಹಿಮ ಶರಣರಾದ ಮಂಟೇದ ಸ್ವಾಮಿಗೆ ಉಗೆಯನ್ನಿರಿ ಮಂಟೇದ ಸ್ವಾಮಿಗೆ ಸಿದ್ದಪ್ಪಾಜಿಗೆ ರಾಜಪ್ಪಾಜಿಗೆ ದೊಡ್ಡಮ್ಮ ತಾಯಿಗೆ ಚನ್ನಾಜಮ್ಮನಿಗೆ కిగయా సాంి గిండి కిండి ಕಪ್ಪಡಿಯನ್ನೇ ಕೈಲಾಸ ಮಾಡಿದರು ಆದಿ ಒನ್ನಾಯ್ಕನಹಳ್ಳಿಯಲ್ಲಿ ಹೊನ್ನಾಗಿ ನೆಲೆಸಿರುವ ಮಂಟೇದವರು ಉತ್ತರ ದೇಶದಯ್ಯನಾದ ಪರಂಜ್ಯೋತಿಯು ಬಳನಿಂಗಮ್ಮನಿಂದ ನಿನ್ಮನೆ ಮಂಟ್ಕಳವಾಗಲಿ ಎನಿಸಿಕೊಂಡು ಅಂದಿನಿಂದ ಮಂಟೇದ ಲಿಂಗಯ್ಯರಾದರು ಆದಿ ಚೆನ್ನ ಮಂಟೇದವರೆಂದು ಹೊನ್ನಾ ನರರಾದ ಮಾನವರು ಮೈ ಮೇಲೆ ದೇವರು ಬರುತ್ತೈತೆಂದು ಕುಸಿಯ ನಾಡುವಾಗ ಜಾತಿ ಭೂತಗಳ ಬೆಳೆಸುವ ಮನಸ್ಸಿರುವ ಜನರ ಕಂಡ ಮಂಟೇದವರು ಮನುಜರ ಮರ್ಮವ ಭೇದಿಸುತ್ತ ಮಾನವರೆಲ್ಲರೂ ನಾವೆಲ್ಲರೂ ಒಂದು ಎಂದು ಸಮಾನತೆಯನ್ನು ಸಾರಿದ ಸ್ವಾಮಿಯು ಆದಿವನ್ನಾಯಕ್ನಳ್ಳಿಯ ಬಸವನ ಮಹಿಮೆಗೊಲಿದು ನಾಡಿನ ಕಳ್ಳ ಕಾಕರನ್ನ ಛೇಡಿಸುವ ನಿಜ ಭಕ್ತರನ್ನ ಹರಸುವ ಕಾಯಕವ ಕಂಡವರು వన్నీ బావాడ గిట్టయ నీరే వన్నీ లింగయ్య నీవు వన్నీ దండే రా స్వామి ಸ್ವಾಮಿಗೆ ಜೈ ಜೈ ಸಿದ್ದಪ್ಪಾಜಿಗೆ ಜೈ ಜೈ ಆದಿಕಾಲದಲ್ಲಿ ಕಲಿವಚನ ಸಾರಿ ಕಲಿಯುಗದ ಮಾನವರಿಗೆ ಅಂದೇ ತಿಳಿ ಹೇಳಿದ ನಮ್ಮ ಗುರುವಾದ ಮಂಟೆಸ್ವಾಮಿಯವರು ಕಲಿಜ್ಞಾನದ ಕಾಲಜ್ಞಾನಿ ಕೀರ್ತಿಯ ಕಳಸ ಕರುನಾಡ ಕನ್ನಡಿಗರಾದಂತಹ ಮಂಟೆಸ್ವಾಮಿಯ ಮಹಿಮೆಯ ಬಲ್ಲಿರ ಗನನೀಲಿ ಸಿದ್ದಪ್ಪಾಜಿಯಂತಹ ಶಿಷ್ಯರ ಪಡೆದಾರು ಬಸವಣ್ಣ ಬಿಜ್ಜಳರ ಕಾಲದಲ್ಲಿ ಶರಣರ ಗುರುವಾದರು ಸಾವಿರಾರು ಲಕ್ಷಂಬತ್ತು ಕೋಟಿ ಶಿಷ್ಯರು ಸ್ವಾಮಿಗೊಲಿದರು ಸ್ವಾಮಿಯ ಸಮಾಜ ಕಾಳಜಿಯ ಕಾರ್ಯಕ್ಕೆ ಜೊತೆಯಾಗಲು ಹಲವು ಭಕ್ತರು ಗುಡ್ಡರಾದರು ಭಕ್ತರಾದರು ನೀಲಗಾರರಾದರು ದಾಸರಾದರು ಜೋಗಿಗಳಾದರು ಬೈಜನರ ಬೈರಾಗಿಗಳಾದರು ಯೋಗಿಗಳಾದರೂ ನೀತಿಗಿಳಿದರು ಪ್ರೀತಿಗಿಳಿದರು ಸ್ವಾಮಿಗಳಾದರೂ ಮಠಮಾನ್ಯರಾದರು ಪ್ರಭುಗಳಾದರು ಹೊನ್ನಾದರು ಮಣ್ಣಿನ ಮಹಿಮೆಗೊಲಿದು ಮಣ್ಣ ಜನರಾದರು ಇಂತಹ ಸ್ವಾಮಿಯ ಶಿಷ್ಯರಿಗೆ ಶರಣು ಶರಣೂ ತಂದನಾನೋ ತಾನಿ ತಂದ ನಾನು ತಾನಿ ತಂದನೋ ಮಂಟೆಸ್ವಾಮಿಯವರು ಮಾದಪ್ಪನವರು ವಿಚಾರದಿ ಆಚಾರದಿ ಕಾರ್ಯಬಾರದಿ ಜೊತೆಯಾದರು ಜಾನಪದರಿಗೆ ಜ್ಯೋತಿಯಾದರು ರೈತರಿಗೆ ಕೃಷಿಕರಿಗೆ ಕಾರ್ಮಿಕರನ್ನು ಕಾಯುವ ದೇವರಾದರು ಶ್ರಮಿಕರು ಹಿಂದುಳಿದವರು ದಲಿತರು ಶೂದ್ರರು ಶೋಷಿತರೆಲ್ಲರ ಮನೆ ದೇವರಾದರು ಪ್ರಜೆಗಳನ್ನ ರಕ್ಷಿಸುವ ದೇವರಾದರು ಮಹಿಳೆಯರು ಬಡವರ ಪ್ರೀತಿಯ ದೇವರು ಅರಣ್ಯವಾಸಿಗಳ ಮನೆ ಸೇರಿ ಪ್ರಾಣಿ ಪಕ್ಷಿ ಪರಿಸರದೊಂದಿಗೆ ಜೊತೆಯಾದ ಮೂಲ ಜನರ ನೆಲಮೂಲ ಸಂಸ್ಕೃತಿಯನ್ನು ಸಾರಿದ ದೇವರು ನಮ್ಮ ಮನೆದೇವ ಮಂಟೇದ ಸ್ವಾಮಿಯವರು ಜಾನಪದ ಜಂಗಮರಾದ ಜಗಜ್ಯೋತಿಯಾದ ಪರಂಜ್ಯೋತಿಯವರು ಕಂಡಾಯವ ಹೊತ್ತರೂ ವಿಭೂತಿಯ ಇಟ್ಟರು ರುದ್ರಾಕ್ಷಿಯ ಧರಿಸಿ ಸಾಂಬ್ರಾಣಿ ಸುರಿಸಿ ಧೂಪವಾಕಿ ಕಪ್ಪು ಧೂಳ್ತವ ಹಚ್ಚಿ ಸಿದ್ಧರಾಗಿ ಶರಣರಾಗಿ ಕಲ್ಯಾಣ ಪಟ್ಟಣದಿಂದ ಲೋಕ ಕಲ್ಯಾಣಕ್ಕಾಗಿ ರಾಚಪ್ಪಾಜಿ ದೊಡ್ಡಮ್ಮ ತಾಯಿ ಸಿದ್ದಪ್ಪಾಜಿ ಚೆನ್ನಾಜಮ್ಮರು ಮಂಟೇದವರ ಸೇವೆಗೆ ಸಿದ್ಧರಾದರೂ ಈ ಸಿದ್ಧ ಶರಣರನೆಲ್ಲ ಕಂಡು ಪರುಷೆಗಳೂ ತಮ್ಮ ದೇವರುಗಳಿಗೆ ಭಕ್ತಿಯ ಮಜ್ಜನ ಮಾಡಿದರು ಲಿಂಗ ದೀಪಕ್ಕೆ ಧೂಪವಾಕಿ ಬೆಳಗಿದರು ಆರತಿ ಮಾಡಿ ಕಳಸ ಕನ್ನಡಿ ಹಿಡಿದಾರು ಪಚ್ಚೆತೆನೆಗಳು ಬಾಗಿ ಬೀಗಿದವು ಕಾವೇರಿ ನದಿಯ ಕಲರವದಲ್ಲಿ ಸ್ವಾಮಿಯ ಸೇವೆಗೆ ಮಡಿಯಾದರೂ ಕೊಪ್ಪಣ್ಣಪುರದಲ್ಲಿ ಒಪ್ಪುಳ್ಳ ಗುರುವಾಗಿ ಬೆಳೆದವರು ಚಿಕ್ಕಲೂರು ಕ್ಷೇತ್ರದ ಚಿಲುಮೆಯಾದರು ಹಲಗೂರಿನ ಪಂಚಾಳದವರ ಸಮುದಾಯದ ಕೆಂಪಚಾರಿಯನ್ನ ಸಿದ್ಧಗೊಳಿಸಿ ಸಮಾಜ ಪರಿವರ್ತನೆಗಾಗಿ ನೊಂದ ಜನರ ಬೆನ್ನಿಗೆ ಬೆನ್ನಾದರು ಮುಂದಿನ ಕಲಿಯುಗದ ಕಾಲದ ಮಹಿಮೆಯನ್ನ ಮಂಟೆಸ್ವಾಮಿಯವರು ಅಂದೇ ಸಾರಿ ಹೇಳಿ ಮಾನವ ಲೋಕಕ್ಕೆ ಎಚ್ಚರಿಕೆ ಮತ್ತು ಮುನ್ನುಡಿಯಾಗಿ ಮಾರ್ಗ ತೋರಿದ್ದಾರೆ ಆದಿಯೂ ಅಂತ್ಯವೂ ಇಲ್ಲದ ಕಲಿಯು ಹೆಚ್ಚಿ ಈ ಲೋಕವೇ ಕೊನೆಯಾಗುವುದು ಎಂಬ ದಿನವನ್ನು ದಿವ್ಯ ಜ್ಞಾನದಿಂದ ಕಂಡ ಮಂಟೆಸ್ವಾಮಿಯವರು ತಮ್ಮ ಕಲಿವಚನವನ್ನು ತಿಳಿಸಿದ್ದಾರೆ ಮಾನವ ಮಾನವನನ್ನ ತಿನ್ನುವ ಕಾಲವೊಂದು ಬರುತ್ತೈತೆ ಮಾನವರೇ ದೇವರಾಗಿ ದೇವರನ್ನೇ ಮೋಸಗೊಳಿಸಿ ತನ್ನ ರೂಪವನ್ನೇ ದೇವರೆಂದು ಪೂಜಿಸುವಂತೆ ದ್ರೋಹ ಮಾಡಿದ ಉಸಿ ಭಕ್ತರು ಸಿಗುತ್ತಾರೆ ಕಾಡು ಮೇಡು ಕಿತ್ತು ಕಟ್ಟಡ ಕರ್ಮ ಕಾಂಡವ ತರುತ್ತಾರೆ ಕಾಡುಗಳು ಪಟ್ಟಣವಾಗಿ ದೊರೆಯ ದರ್ಬಾರು ದೂರಾಗಿ ಸರಕಾರವೊಂದು ಬರುತ್ತೈತೆ ಸರಕಾರದ ಸಹಕಾರವೇ ಆಗದೆ ಸಾರ್ವರು ನರಳುವ ಕಾಲವಿರುತ್ತೈತೆ ಕಾವಿದಾರಿಗಳು ಕದಿಮರಾಗುತ್ತಾರೆ ಕಾದಿಗಳು ಕದಿಯುವ ಕಳ್ಳರಾಗುತ್ತಾರೆ ಕಾಕಿಗಳು ಕಳ್ಳತನ ಕಲಿಯುತ್ತಾರೆ ತಿನ್ನುವ ಅನ್ನಕ್ಕೂ ಅಳತೆ ತೂಕ ನಡೆವ ದಾರಿಗಳಿಗೆಲ್ಲ ಸುಂಕ ಬರುತ್ತೈತೆ ಕುಡಿಯುವ ನೀರನ್ನ ಮಾರುವ ಮನುಜರಾಗುತ್ತಾರೆ ಗುಡ್ಡ ಗುಡ್ರು ಗುದ್ದಾಡಿ ಸ್ವಾಮಿ ಸ್ವಾಮಿ ಮಠ ಮಾನ್ಯರು ಮರ್ಮವಾಡಿ ಧರ್ಮ ಕರ್ಮಗಳು ಕಚ್ಚಾಡಿ ಎಂಟು ದಿಕ್ಕುಗಳಿಗೂ ಮುಕ್ಕೋಟಿ ದೇವರಾಗುತ್ತಾರೆ ಹೆಣ್ಣಿನ ಮಾರಾಟ ಹೊನ್ನಿಗೆ ಹೊಡೆದಾಟ ಮಣ್ಣಿಗಾಗಿ ಮಣ್ಣಾಗುವ ಕಲಿಗಾಲ ಬರುತ್ತೈತೆ ಭೂಮಿಯಲ್ಲಿ ನೆಲೆಯಿದ್ದರು ಮಾನವರು ಸ್ವಾರ್ಥಿಗಳ ಸ್ಪರ್ಧೆಗೆ ಸ್ಪರ್ಧಿಗಳಾಗಿ ಪರಗ್ರಹಕ್ಕೆರಗುತ್ತಾರೆ ಕೆಂಡದ ಮಳೆಗಾಗಿ ಗುಡುಗು ಸಿಡಿಲಾಗಿ ಸುನಾಮಿ ಪ್ರವಾಹಗಳಾಗಿ ಪ್ರಳಯದ ಕಾಲವೆರಗಿ ಮದ್ದುಗುಂಡು ಬಾಂಬುಗಳ ಮಳೆಯನ್ನೇ ಮಾನವರೇ ಮಾಡಿಕೊಂಡರೂ ಭೂಮಂಡಲವನ್ನೇ ಉರಿದು ಬೂದಿ ಮಾಡುವ ಕಾಲ ಬಂದಿತು ಆದಿಕಾಲದ ಕಲಿಜ್ಞಾನಿಯಾದ ಜ್ಞಾನದೀವಿಗೆ ಆದ ಮಂಟೇದವರು ಕೇಳಿದ ಮಾತು ಸತ್ಯವಾಯಿತು ಸಿದ್ದಯ್ಯ ಸ್ವಾಮಿ ಬನ್ನಿ ಆವಾಡ ಗೆದ್ದಯ್ಯ ನೀವೇ ಬನ್ನಿ Yeah. <laughs>